ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಮನೆಗೆ ಬಂದ ರದ್ದಿ ತುಂಬ ಖುಷಿಯಾಗಿದ್ದಳು. ಅಮ್ಮ ಎಂದು ಸುಧಾರವರನ್ನು ಮೂರು ಸುತ್ತು ತಿರುಗಿಸಿದಳು. ಏ ರದ್ದಿ ಬಿಡೆ, ನನಗೆ ತಲೆ ಸುತ್ತು ಬಂದ ಹಾಗಾಗ್ತಿದೆ ಎಂದವರು ಹೇಳಿದಾಗ ಅವರನ್ನು ಬಿಟ್ಟವಳು ನೇರ ತನ್ನ ಕೋಣೆಗೆ ಹೋಗಿ ಫ್ರೆಶ್ ಆಗಿ ಬಂದಳು. ಏನಿವತ್ತು ತುಂಬ ಖುಷಿಯಾಗಿದೆಯಾ ಎಂದು ರಜನಿಯವರು ಪ್ರಶ್ನಿಸಿದಾಗ, ಅತ್ತೆ ಇವತ್ತು ಕಾಲೇಜಲ್ಲಿ ಏನಾಯ್ತು ಗೊತ್ತಾ ಎಂದು ಇಚ್ಚಳ ಪರಿಚಯವಾದ ಬಗ್ಗೆ ಹೇಳತೊಡಗಿದಳು. ಅಂತೂ ನಿನಗೆ ಕಾಲೇಜಲ್ಲಿ ಒಳ್ಳೆ ಫ್ರೆಂಡ್ ಸಿಕ್ಕಿದ್ಲು ಅಲ್ವಾ? ಹೌದು, ಹುಡುಗಿ ನೋಡೋಕೆ ಹೇಗಿದ್ದಾಳೆ ಎಂದು ಅರುಂಧತಿಯವರು ಕೇಳಿದಾಗ, ಅಯ್ಯೋ ಚೀಟಿಮಾ, ಗೊಂಬೆ ಥರ ತುಂಬ ಚೆನ್ನಾಗಿದ್ದಾಳೆ ನೋಡೋಕೆ, ನಾನು ಹುಡುಗ ಆಗಿದ್ದಿದ್ರೆ ಅವಳನ್ನು ಎತ್ತಕೊಂಡು ಹೋಗಿ ಮದುವೆ ಆಗ್ತಿದ್ದೆ ಎಂದಳು ವೃದ್ಧಿ. ಅವಳ ತಲೆಗೊಂದು ಮೊಟಕಿದ ಸುಧಾರವರು ಓವರಾಗಿ ಬಿಲ್ಡಪ್ ಕೊಡಬೇಡ ಎಂದರು. ನಿಜ ಹೇಳ್ತಿದ್ದೀನಮ್ಮ, ಬೇಕಾದ್ರೊಂದ್ಸಾರಿ ಅವಳನ್ನು ಮನೆ ಕರ್ಕೊಂಡು ಬರ್ತೀನಿ, ಆವಾಗ ನೀನೇ ನೋಡುವಂತೆ ಎಂದು ವೃದ್ಧಿ ಖುಷಿಯಿಂದ ಹೇಳಿದಾಗ, ಮೊದಲು ಆ ಕೆಲಸ ಮಾಡು ಎಂದರು ಅರುಂಧತಿಯವರು. ರಾತ್ರಿ ಎಲ್ಲರೂ ಊಟಕ್ಕೆ ಕುಳಿತಿದ್ದರು. ಗಂಡಸರು ಬಿಸ್ನೆಸ್ ವಿಷಯ ಮಾತನಾಡುತ್ತಿದ್ದರೆ ವೃದ್ಧಿ ತನ್ನ ಅಮ್ಮ, ಅತ್ತೆ ಹಾಗೂ ಅಜ್ಜಿ ಹತ್ರ ಇಚ್ಛಾ ಬಗ್ಗೆ ಮಾತನಾಡುತ್ತಿದ್ದಳು. ವೃದ್ಧಿ ಮಾತನಾಡುತ್ತಿದ್ದರೆ ಶಿವಕುಮಾರ್ ರವರು ಹಾಗೂ ಮೋಹನ್ ರವರು ತಮ್ಮ ಬಿಸ್ನೆಸ್ ಮಾತುಕತೆ ನಿಲ್ಲಿಸಿ ವೃದ್ಧಿಯ ಮಾತನ್ನು ಆಸ್ಥೆಯಿಂದ ಕೇಳತೊಡಗಿದರು. ಆದರೆ ಬಿಸ್ನೆಸ್ ಮಾತುಕತೆ ಅರ್ಧಕ್ಕೆ ನಿಂತದ್ದು ಸಾರ್ಥಕ್ಗೆ ಕೋಪ ತರಿಸಿತ್ತು. ವೃದ್ಧಿ ಎಂದು ಧ್ವನಿ ಏರಿಸಿ ಕರೆದಾಗ ಅವಳು ಬೆಚ್ಚಿ ಬಿದ್ದಳು. ಅಣ್ಣ, ಎಲ್ಲರೂ ಊಟ ಮಾಡಬೇಕಾದ್ರೆ ಸೈಲೆಂಟಾಗಿ ಊಟ ಮಾಡು, ಉಳಿದವರಿಗೆ ತೊಂದರೆ ಕೊಡಬೇಡ ಎಂದವನು ತನ್ನ ಊಟವನ್ನು ಅರ್ಧಕ್ಕೆ ಬಿಟ್ಟು ಹೊರಟು ಹೋದ. ಸುಧಾರವರು ಪಾಪು ಪಾಪು ಎಂದು ಎಷ್ಟು ಕರೆದರೂ ಅದನ್ನು ಕಿವಿಗೊಡದೆ ತನ್ನ ಕೋಣೆಯತ್ತ ಹೋದ. ಸುಧಾ, ಅವನ ಬಗ್ಗೆ ನಿನಗೆ ಗೊತ್ತು ತಾನೇ, ನೀನು ಊಟ ಮಾಡಮ್ಮ ಎಂದು ಶಿವಕುಮಾರ್ ಅವರು ಹೇಳಿದಾಗ, ಅದು ಹಾಗಲ್ಲ ಬಾವ ಎಂದು ಸುಧಾರವರು ಹೇಳುತ್ತಿದ್ದರೆ ಅವರ ಮಾತನ್ನು ಅರ್ಧಕ್ಕೆ ತಡೆದವರು, ಯಾವಾಗ ಅವನನ್ನು ಅರ್ಥ ಮಾಡೋ ಪ್ರೀತಿಸೋ ಹೆಣ್ಣು ಅವನ ಜೀವನದಲ್ಲಿ ಬರ್ತಾಳೋ ಆವಾಗಲೇ ಅವನು ಸರಿ ಹೋಗೋದು, ನಿನಗೆ ಊಟ ಮಾಡು ಎಂದವರು ಅಲ್ಲಿಂದ ಎದ್ದು ಹೋದರು. ಆ ಹುಡುಗಿ ಇಚ್ಛಾ, ಹೌದು, ನಮ್ಮಣ್ಣನಿಗೆ ಇಚ್ಛಾಳೆ ಸರಿಯಾದ ಜೋಡಿ ಎಂದು ಮನಸ್ಸಲ್ಲಿ ಅಂದುಕೊಂಡಳು ವೃದ್ಧಿ. ಇಶಾನ್ ಹಾಗೂ ಇಚ್ಛಾ ಮನೆಗೆ ತಲುಪಿದಾಗ ದಾಮೋದರ್ ರವರು ಅದಾಗಲೇ ಅವರಿಗಾಗಿ ಕಾಯುತ್ತಿದ್ದರು. ಇಶಾನ್, ಹೇಗಿತ್ತು ನಿನ್ನ ಕೆಲಸ ಎಂದು ದಾಮೋದರ್ ರವರು ಕೇಳಿದಾಗ, ತುಂಬ ಚೆನ್ನಾಗಿತ್ತಪ್ಪ, ಸ್ಟೂಡೆಂಟ್ಸ್ ಕೂಡ ಅಷ್ಟೇ ತುಂಬ ಒಳ್ಳೆಯವರು, ತೊಂದರೆ ಏನಾಗಿಲ್ಲ ಎಂದ ಇಶಾನ್. ಅವನನ್ನು ತಳ್ಳಿ ಅವನ ಮುಂದೆ ಬಂದು ನಿಂತ ಇಚ್ಛಾ, ಹೌದಪ್ಪ, ತುಂಬ ಒಳ್ಳೆ ಸ್ಟೂಡೆಂಟ್ಸ್. ನಾನಿವನ ಜೊತೆ ಕಾಲೇಜ್ಗೆ ಹೋಗಿದ್ದಕ್ಕೆ ಕೆಲವರು ನನಗೆ ಅಡ್ಡಗಟ್ಟಿ ನಿಂತು ಆ ಹುಡುಗ ಯಾರು, ನಿನ್ನ ಲವ್ವರಾ ಅಂತ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ನಾನು ಅವನು ನನಗಿಂತ ಮುಂಚೆ ನಮ್ಮಮ್ಮನ ಹೊಟ್ಟೆಯಿಂದ ಬಂದು ಪ್ರಪಂಚ ನೋಡಿದವನು ಅಂತ ಹೇಳಿದೆ ಎಂದಾಗ ವಿಮಲಾರವರು ಅವಳ ಕಿವಿ ಹಿಡಿದು, ಅವನು ನಮ್ಮಣ್ಣ ಅನ್ನೋಕೆ ಏನೇ ರೋಗ ನಿಂಗೆ ಎಂದು ಗದರಿದರೆ, ವಿಮಲಾ ಬಿಡು ಮಗುನ ಎಂದರು ದಾಮೋದರವರು. ಅಮ್ಮ, ಇವತ್ತೇನು ತಿಂಡಿ ಮಾಡಿದ್ಯಾ? ನಾನು ಬೇಗ ಫ್ರೆಶ್ ಆಗಿಬಿಟ್ಟು ಬಂದುಬಿಡ್ತೀನಿ ಎಂದವಳೇ ಏನು ನಡೆದೇ ಇಲ್ಲ ಎಂಬಂತೆ ತನ್ನ ಕೋಣೆಗೆ ಹೋಗಿ ಫ್ರೆಶ್ ಆಗಿ ಬಂದು ಎಲ್ಲರ ಜೊತೆ ತಿಂಡಿ ತಿನ್ನಲು ಕುಳಿತಳು. ಅಪ್ಪ, ನನಗಿವತ್ತು ಕಾಲೇಜಲ್ಲಿ ತುಂಬ ಜನ ಫ್ರೆಂಡ್ಸ್ ಆದರು ಎಂದು ಇಚ್ಛಾ ಹೇಳಿದಾಗ, ನೀನು ಟಾರ್ಚರ್ ತಡ್ಕೊಳ್ಳೋದಕ್ಕಾಗದೆ ಸರಿ ಫ್ರೆಂಡ್ ಆಗೋಣ ಅಂತ ಹೇಳಿರ್ಬೋದವರು ಎಂದರು ವಿಮಲಾರವರು. ನಾನೇನೂ ಟಾರ್ಚರ್ ಕೊಡಲಿಲ್ಲ, ಜಸ್ಟ್ ಫ್ರೆಂಡ್ಲಿಯಾಗಿ ಮಾತಾಡಿದೆ ಅಷ್ಟೆ. ಅದಕ್ಕಿಂತ ದೊಡ್ಡ ಟಾರ್ಚರ್ ಬೇರೆ ಬೇಕಾ ಎಂದು ವಿಮಲಾರವರು ನಕ್ಕಾಗ, ಅಪ್ಪ ನೀವು ನಾಳೆ ನನ್ನ ಜೊತೆ ಲಾಯರ್ ಆಫೀಸ್ಗೆ ಬನ್ನಿ ಆಯಿತಾ ಎಂದಳು ಇಚ್ಛಾ. ನಿನಗೆ ಲಾಯರ್ ಆಫೀಸಲ್ಲಿ ಏನು ಕೆಲಸ ಎಂದು ವಿಮಲಾರವರು ಗಾಬರಿಯಿಂದ ಪ್ರಶ್ನಿಸಿದರೆ, ನಾಳೆ ಲಾಯರ್ ಹತ್ರ ಮಾತಾಡಿ ನಿನಗೂ ಅಪ್ಪಂಗೂ ಡೈವೋರ್ಸ್ಗೆ ಬೇಕಾದ ಎಲ್ಲ ವ್ಯವಸ್ಥೆ ಮಾಡೋಣ ಅಂತ ಎಂದಳು. ಅಪ್ಪ ಮಗ ಇಬ್ಬರು ನಕ್ಕರೆ, ನಿನಗೆ ಅಪ್ಪನ ಜೊತೆ ಇರಬೇಕು ಅಂತ ಇದ್ದರೆ ಅಪ್ಪನ ಮುದ್ದು ಮಗಳು ಅಂದರೆ ನನ್ನನ್ನು ಪ್ರೀತಿಯಿಂದ ಮಾತಾಡಿಸು, ಈ ಥರ ಬೈಯೋದು ಗಿಯ್ಯೋದು ಎಲ್ಲ ಮಾಡಬೇಡ ಎಂದಳು ಇಚ್ಛಾ. ವಿಮಲಾರವರು ಮುಖ ತಿರುಗಿಸಿ ತಮ್ಮ ಪಾಡಿಗೆ ತಾವು ಊಟ ಮಾಡುತ್ತಿದ್ದರೆ, ಅಪ್ಪ ನನಗೊಬ್ಳು ಬೆಸ್ಟ್ ಫ್ರೆಂಡ್ ಸಿಕ್ಕಿದ್ಲು, ವೃದ್ಧಿ ಅಂತ. ತುಂಬ ಒಳ್ಳೆ ಹುಡುಗಿ, ಆದರೆ ಆದರೆ ಏನು ಪುಟ್ಟ, ಅವಳು ಸೈಲೆಂಟ್ ಅಪ್ಪ, ಆದರೆ ನಾನು ಯಾರ ಮಗಳು, ನಾನು ಅವಳನ್ನು ಹಾಗಿರೋಕೆ ಬಿಡ್ತೀನಾ ಎಂದಾಗ, ಪಾಪ ಆ ಹುಡುಗಿನ ಕೂಡ ನಿಂತರ ಮಾಡಿಬಿಟ್ಯಾ ಎಂದು ವಿಮಲಾರವರು ಹೇಳ್ತಾರೆ. ಲಾಯರ್ ಆಫೀಸ್, ಡೈವೋರ್ಸ್ ಎಂದಳು ಇಚ್ಛಾ. ವಿಮಲಾರವರು ಮರು ಮಾತನಾಡಲಿಲ್ಲ. ಎಲ್ಲರೂ ಊಟ ಮಾಡಿ ತಮ್ಮ ತಮ್ಮ ಕೋಣೆ ಸೇರಿದರೆ ಇಚ್ಛಾ ಸ್ವಲ್ಪ ಹೊತ್ತು ಆಕಾಶವನ್ನೇ ದಿಟ್ಟಿಸುತ್ತಾ ನಿಂತವಳು ಕೊನೆಗೆ ಹಾಸಿಗೆಯಲ್ಲಿ ಮಲಗಿದಳು. ಅದೊಂದು ಪುರಾತನವಾದ ದೇವಿ ಕ್ಷೇತ್ರ. ದೇವಿಗೆ ಪೂಜೆ ಇಲ್ಲದೆ ದೀಪ ಹಚ್ಚದೆ ವರುಷಗಳೇ ಕಳೆದಿರಬಹುದು. ದೇವಿಯ ಮುಖಪೂರ್ತಿ ಧೂಳು ತುಂಬಿದೆ. ಆದರೆ ಅವಳ ಕಣ್ಣುಗಳಿಂದ ಒಂದೇ ಸಮನೆ ಕಣ್ಣೀರು ಹರಿಯುತ್ತಿದೆ. ಇಚ್ಛಾ ಕನಸಲ್ಲೂ ಬೆವರಿದಳು. ಅಮ್ಮ ಎಂದು ಕಿರುಚಿದ ಧ್ವನಿ ಕೇಳಿ ವಿಮಲಾ ದಾಮೋದರ್ರವರು ಹಾಗೂ ಈಶಾನ್ ಓಡಿ ಬಂದು ಬಾಗಿಲು ಬಡಿದರೆ ಎಚ್ಚರಗೊಂಡವಳು ಬಾಗಿಲು ತೆರೆದಳು. ಏನಾಯ್ತು ಕಂದ, ಯಾಕೆ ಹಾಗೆ ಕಿರುಚಿದೆ ಎಂದು ಕಾಳಜಿಯಿಂದ ಪ್ರಶ್ನಿಸಿದ ವಿಮಲಾರವರನ್ನು ತಬ್ಬಿಕೊಂಡವಳು ಅಮ್ಮ ಎಂದು ಅತ್ತಳು. ಅವರು ಅವಳ ತಲೆ ಸವರುತ್ತಾ ಏನಾಯಿತು ಚಿನ್ನಮ್ಮ ಎಂದಾಗ, ತಾನು ಕಂಡ ಕನಸಿನ ಬಗ್ಗೆ ಹೇಳಿದಳು. ವಿಮಲಾ ಹಾಗೂ ದಾಮೋದರ್ರವರು ಪರಸ್ಪರ ಮುಖ ನೋಡಿದರು. ನೋಡ್ಪುಟ್ಟ, ಏನೋ ಕೆಟ್ಟ ಕನಸು, ಅದನ್ನು ಮರೆತುಬಿಡು, ಬಾ ಮಲಗು ಎಂದು ಅವಳನ್ನು ಹಾಸಿಗೆಯತ್ತ ಕರೆದೊಯ್ದರು ದಾಮೋದರ್ರವರು. ಹಾಸಿಗೆಯಲ್ಲಿ ಮಲಗಿದವಳು ತನ್ನ ತಂದೆ ತಾಯಿ ಇಬ್ಬರ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಕಣ್ಣು ಮುಚ್ಚಿ ಮಲಗಿದಳು. ಸ್ವಲ್ಪ ಹೊತ್ತಿನಲ್ಲಿ ಪುನಃ ಇಲ್ಲ ಎಂದು ಕಿರುಚಿದಳು. ಚಿನ್ನು, ಏನಾಯ್ತು ಪುಟ್ಟ ಎಂದು ಆತಂಕದಿಂದ ಕೇಳಿದರು ವಿಮಲಾರವರು. ಅದು ಏನಿಲ್ಲಮ್ಮ. ನಿಜ ಹೇಳು ಪುಟ್ಟ, ಮತ್ತೆ ಕೆಟ್ಟ ಕನಸು ಬಿತ್ತಾ ಎಂದು ದಾಮೋದರ್ ಅವರು ಕೇಳಿದಾಗ ಹ್ಞೂ ಎಂದಳು. ನೋಡು, ನಾನು ನಿಮ್ಮಮ್ಮ ಇಲ್ಲೇ ಇದ್ದೀವಿ, ನೆಮ್ಮದಿಯಾಗಿ ಮಲಗು ಎಂದು ಅವಳ ತಲೆ ಸವರಿದರು ದಾಮೋದರ್ರವರು. ಇಚ್ಛಾ ಕಣ್ಣು ಮುಚ್ಚಿದಳಾದರೂ ನಿದ್ದೆ ಅವಳ ಬಳಿ ಸುಳಿಯಲಿಲ್ಲ. ಆ ಕನಸಿನ ಬಗ್ಗೆ ಯೋಚಿಸತೊಡಗಿದಳು. ಯಾವುದೋ ಅಸ್ಪಷ್ಟ ಚಿತ್ರಣ, ತನಗೆ ತುಂಬ ಬೇಕಾದವರಿಗೆ ಅಪಘಾತವಾಗುವ ಹಾಗೆ ಕನಸು ಬಿದ್ದಿತ್ತು ಅವಳಿಗೆ. ಕೃಷ್ಣ, ಯಾರಿಗೂ ಏನೂ ಆಗದೇ ಇರಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿದವಳು ಹಾಗೆಯೇ ನಿದ್ದೆಗೆ ಜಾರಿದಳು. ಮರುದಿನ ಬೆಳಗ್ಗೆ ಎಚ್ಚರವಾದಾಗ ಮತ್ತೆ ಕನಸಿನ ನೆನಪಾಗಿ ಭಯಪಟ್ಟಳು. ರಾತ್ರಿ ಇಚ್ಛಾಳಿಗೆ ಕೆಟ್ಟ ಕನಸು ಬಿದ್ದದ್ದು, ಅವಳು ಕನಸಲ್ಲಿ ಬೆಚ್ಚಿ ಬಿದ್ದದ್ದು ದಾಮೋದರ್ರವರ ನೆಮ್ಮದಿಯನ್ನು ಕಸಿದುಕೊಂಡಿತು. ಆನಂದ್ರವರ ಬಳಿ ತಮ್ಮ ಮನದ ತುಮುಲವನ್ನು ಹೇಳಿದಾಗ ಪಕ್ಕದಲ್ಲೇ ಒಂದು ದೇವಿ ಕ್ಷೇತ್ರವಿದೆ, ಅಲ್ಲಿಗೆ ಹೋಗಿ ಕೈ ಮುಗಿದು ಬರಲು ಹೇಳಿದರು. ಮನೆಯವರೆಲ್ಲರೂ ದೇವಸ್ಥಾನಕ್ಕೆ ಹೊರಟರು. ಯಾಕಪ್ಪ ಇವತ್ತು ದೇವಸ್ಥಾನಕ್ಕೆ ಹೋಗ್ತಿರೋದು, ನೀವು ವೀಕ್ ಡೇಸಲ್ಲಿ ದೇವಸ್ಥಾನಕ್ಕೆ ಹೋಗೋದು ಕಡಿಮೆ ಅಲ್ವಾ ಎಂದು ಇಚ್ಛಾ ಪ್ರಶ್ನಿಸಿದಾಗ, ಇಲ್ಲಿ ಪಕ್ಕದಲ್ಲಿ ದೇವಿ ಕ್ಷೇತ್ರವಿದೆ, ತುಂಬ ಶಕ್ತಿ ಇರುವ ದೇವಿ, ನಾನು ಚಿಕ್ಕ ವಯಸ್ಸಿನಲ್ಲಿ ಅಲ್ಲಿ ಹೋಗಿದ್ದು, ಯಾಕೋ ಇವತ್ತು ಹೋಗಬೇಕು ಅನ್ನಿಸ್ತಿದೆ, ನೀನು ಅಣ್ಣನ ಜೊತೆ ಬಾ, ನಾನು ಅಮ್ಮನನ್ನು ಕರ್ಕೊಂಡು ಬರ್ತೀನಿ ಎಂದವರು ಹೊರಟರೆ ಇಚ್ಛಾ ಇಶಾನ್ ಜೊತೆ ದೇವಸ್ಥಾನಕ್ಕೆ ಹೋದಳು. ದೇವಸ್ಥಾನಕ್ಕೆ ಹೋಗಿ ದೇವರಲ್ಲಿ ಪ್ರಾರ್ಥಿಸಿದ ಬಳಿಕ ಅವಳಿಗೆ ನೆಮ್ಮದಿ ಅನಿಸಿತು. ದೇವಸ್ಥಾನದ ಹೊರಗಡೆ ಒಬ್ಬರು ಸ್ವಾಮೀಜಿ ಧ್ಯಾನ ಮಾಡುತ್ತಿದ್ದರು. ಇಚ್ಛಾ ಅವರನ್ನು ದಾಟಿ ಹೋದಾಗ ಅವರು ತಕ್ಷಣ ಕಣ್ತೆರೆದರು. ಇಚ್ಛಾಳ ಹಿಂದೆ ಇದ್ದ ದಾಮೋದರ್ ಅವರನ್ನು ತಮ್ಮ ಬಳಿಗೆ ಬರಲು ಹೇಳಿದರು. ನಮಸ್ತೆ ಸ್ವಾಮೀಜಿ, ಕರೆದ್ರಂತೆ ಎಂದು ವಿನಯದಿಂದ ಕೇಳಿದಾಗ, ಹೌದು, ಆ ಹುಡುಗಿ ಎಂದು ಇಚ್ಛಾಳ ಕಡೆಗೆ ತೋರಿಸುತ್ತಾ ಹೇಳಿದಾಗ, ಅವಳು ನನ್ನ ಮಗಳು ಇಚ್ಛಾ ಅಂತ ಎಂದರು ದಾಮೋದರ್ರವರು. ಅವಳು ಹುಟ್ಟಿದಾಗ ನಾನು ಅವಳ ಭವಿಷ್ಯ ನುಡಿದಿದ್ದೆ, ನೆನಪಿದೆಯಾ? ಆ ಮಗುವಿನಿಂದ ಸತ್ಕಾರ್ಯ ಆಗಬೇಕಿದೆ, ಆದರೆ ಅದನ್ನು ತಡೆಯಲು ದುಷ್ಟರು ಸದಾ ಅವಳ ಹಿಂದೆ ಬರುವ ಸಾಧ್ಯತೆ ಇದೆ, ಅವಳ ಪ್ರಾಣಕ್ಕೆ ಕೂಡ ತೊಂದರೆ ಇದೆ ಎಂದಾಗ, ಸ್ವಾಮೀಜಿ, ಏನು ಹೇಳ್ತಿದ್ದೀರಾ? ಇಲ್ಲ, ನನ್ನ ಮಗು, ಅವಳಿಗೇನಾಗಬಾರ್ದು. ಇದಕ್ಕೆ ಪರಿಹಾರ ಏನೂ ಇಲ್ವಾ ಎಂದು ಕೇಳಿದಾಗ, ಇದೆ, ಖಂಡಿತ ಇದೆ. ಏನು ಪರಿಹಾರ ಬೇಕಾದರೂ ಮಾಡ್ತೀನಿ ಸ್ವಾಮೀಜಿ. ಮದುವೆ. ಸ್ವಾಮೀಜಿಯ ಮಾತು ಕೇಳಿ ದಾಮೋದರ್ ಅವರು ಗರಬಡಿದವರಂತೆ ನಿಂತರು. ಏನು ಹೇಳ್ತಿದ್ದೀರಿ ಸ್ವಾಮೀಜಿ? ಮದುವೆನಾ? ಅವಳಿಗಿನ್ನೂ ಇಪ್ಪತ್ತು ವರ್ಷ ಕೂಡ ಆಗಿಲ್ಲ. ಅವಳಿಗೆ ಇಪ್ಪತ್ತು ವರ್ಷ ಆಗುವ ಮೊದಲು ಮದುವೆ ಆಗಿಲ್ಲ ಅಂದರೆ ಅವಳಿಗೆ ಮುಂದೆ ವಿವಾಹ ಯೋಗವಿಲ್ಲ. ಇನ್ನು ಮೂವತ್ತು ದಿನದಲ್ಲಿ ಅವಳಿಗೆ ಮದುವೆಯಾಗಬೇಕು. ಆ ಹುಡುಗನ ಪ್ರಾಣವನ್ನು ಇವಳು ಕಾಪಾಡ್ತಾಳೆ. ಹಾಗೆಯೇ ಇವಳು ತೊಂದರೆಗೆ ಸಿಲುಕಿದಾಗ ಅವನು ಇವಳನ್ನು ಕಾಪಾಡ್ತಾನೆ. ಒಳ್ಳೆಯದಾಗಲಿ ಎಂದು ಮತ್ತೆ ಧ್ಯಾನದಲ್ಲಿ ಮುಳುಗಿದರು. ದಾಮೋದರವರ ಮುಖದಲ್ಲಿ ಆದ ಬದಲಾವಣೆಯನ್ನು ಗಮನಿಸಿದ ವಿಮಲಾರವರು ಅದರ ಕಾರಣವನ್ನು ಕೇಳಿದಾಗ ನಡೆದ ವಿಷಯವನ್ನು ವಿವರಿಸಿದರು ದಾಮೋದರವರು. ಇಬ್ಬರಿಗೂ ತುಂಬ ಆತಂಕವಾಗಿತ್ತು. ಇಚ್ಛಾ ಸಂಜೆ ಕಾಲೇಜು ಮುಗಿಸಿ ವಾಪಸ್ ಬರುವಾಗ ದಾರಿಯಲ್ಲಿ ಜನರು ಸೇರಿರುವುದು ಕಾಣಿಸಿತು. ಅಣ್ಣ, ನೋಡಲ್ಲಿ, ಆಕ್ಸಿಡೆಂಟ್ ಅನಿಸುತ್ತೆ, ಬಾ ನೋಡೋಣ ಎಂದು ಇಚ್ಛಾ ಹೇಳಿದಾಗ ಸರಿ ಎಂದು ಹೇಳಿದ ಇಶಾನ್ ಆ ಜಾಗಕ್ಕೆ ಹೋದಾಗ ಒಬ್ಬ ವ್ಯಕ್ತಿಗೆ ಆಕ್ಸಿಡೆಂಟ್ ಆಗಿ ಅವನ ಕಾರ್ ಮರಕ್ಕೆ ಡಿಕ್ಕಿ ಹೊಡೆದಿತ್ತು. ಮೂರ್ಛೆ ತಪ್ಪಿದ ಆ ವ್ಯಕ್ತಿ ಸೀಟಿಗೆ ಹೊರಗೆ ಬಿದ್ದಿದ್ದ. ಅವನ ಮುಖಪೂರ್ತಿ ರಕ್ತಮಯವಾಗಿತ್ತು. ಇಚ್ಛಾಳ ಮೈ ಕೈ ನಡುಗತೊಡಗಿತು. ಅವಳು ಕಂಡ ಕನಸಿನ ನೆನಪಾಗಿ, ಇಲ್ಲ, ಇವರಿಗೇನು ತೊಂದರೆ ಆಗಬಾರ್ದು ಅಂದುಕೊಂಡವಳು, ಅಣ್ಣ ಬೇಗ ಬಾ ಎಂದು ಆ ವ್ಯಕ್ತಿಯನ್ನು ಆಸ್ಪತ್ರೆಗೆ ಸೇರಿಸಿದಳು. ಅಣ್ಣ, ನೀನವರ ಮನೆಯಲ್ಲಿ ವಿಷಯ ತಿಳಿಸು ಎಂದವಳು ಅವನ ಜೇಬಿನಿಂದ ಸಿಕ್ಕಿದ ಪರ್ಸನ್ನು ಅವನ ಕೈಗೆ ನೀಡಿ, ಇದರಲ್ಲಿ ಅಡ್ರೆಸ್, ಫೋನ್ ನಂಬರ್ ಏನಾದರೂ ಇರುತ್ತೆ ಎಂದಳು. ಚಿನ್ನು, ನೀನು ಮನೆಗೆ ಹೋಗು, ಅಪ್ಪ ಅಮ್ಮ ನಮ್ಮನ್ನು ಕಾಣದೆ ಗಾಬರಿ ಆಗ್ತಾರೆ. ಇವರ ಮನೆಯವರು ಬರೋ ತನಕ ನಾನು ಇಲ್ಲೇ ಇರ್ತೀನಿ ಎಂದಾಗ, ಅಣ್ಣ ನಾನು ನಿನ್ನ ಜೊತೆ ಇರ್ತೀನಿ ಪ್ಲೀಸ್ ಎಂದು ಗೋಗರೆದಾಗ, ಚಿನ್ನು ಈ ಟೈಮಲ್ಲಿ ಹಠ ಮಾಡಬೇಡ ಎಂದು ಈಶಾನ್ ಗದರಿದಾಗ ನೇರ ಮನೆಗೆ ಹೋದಳು. ಈಶಾನ್ ಆ ವ್ಯಕ್ತಿಯ ಮನೆಗೆ ಕರೆ ಮಾಡಿ ವಿಷಯ ತಿಳಿಸಿದ. ಸ್ವಲ್ಪ ಹೊತ್ತಿನಲ್ಲೇ ಮನೆಯವರು ಬಂದು ತಲುಪಿದರು. ತುಂಬ thanks ಕಣಪ್ಪ, ನನ್ನ ಮಗನ ಪ್ರಾಣ ಕಾಪಾಡಿದ್ದಕ್ಕೆ ಎಂದು ಶಿವಕುಮಾರ್ ಅವರು ಕೈ ಮುಗಿದು ಹೇಳಿದಾಗ, ನಾನಲ್ಲ ಸರ್, ನನ್ನ ತಂಗಿ ಅವರ ಪ್ರಾಣ ಉಳಿಸಿತು. ಅಂದಹಾಗೆ ನೀವು ಕೈ ಮುಗಿಯೋ ಅವಶ್ಯಕತೆ ಇಲ್ಲ ಸರ್, ನಾನಿನ್ನು ಬರ್ತೀನಿ, ಇದು ನನ್ನ ಮೊಬೈಲ್ ನಂಬರ್, ಅವರು ಹುಷಾರಾದ ಮೇಲೆ ನನಗೆ ತಿಳಿಸಿ ಎಂದು ಅಲ್ಲಿಂದ ಹೊರಟನು. ಹೌದು, ಆಕ್ಸಿಡೆಂಟ್ ಆದ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಸಾರ್ಥಕ್. ಕ್ಯಾಟ್ರಿಂಗ್ ಆರ್ಡರ್ ಬಗ್ಗೆ ಮಾತನಾಡಲು ಕಸ್ಟಮರನ್ನು ಭೇಟಿಯಾಗಲು ವೇಗವಾಗಿ ಕಾರು ಓಡಿಸುತ್ತಿದ್ದವನಿಗೆ ವೇಗವಾಗಿ ಎದುರಿನಿಂದ ಬಂದ ಲಾರಿ ಒಂದು ಡಿಕ್ಕಿ ಹೊಡೆದು ಹೋಯಿತು.
ಯಾರೂ ತಿರುಗಿ ನೋಡದ ಅವನನ್ನು ಇಚ್ಛಾ ಹಾಗೂ ಇಶಾನ್ ಆಸ್ಪತ್ರೆಗೆ ಸೇರಿಸಿದ್ದರು. ಪ್ರಜ್ಞೆ ಬಂದಾಗ ಅವನ ಮುಂದೆ ಮನೆಯವರು ಕಣ್ತುಂಬಿಕೊಂಡು ನಿಂತಿದ್ದರು. ಅಪ್ಪ, ನನ್ನನ್ನು ಯಾರು ಹಾಸ್ಪಿಟಲ್ಗೆ ಸೇರಿಸಿದ್ದು ಎಂದು ಪ್ರಶ್ನಿಸಿದ ಸಾರ್ಥಕ್. ಶಿವಕುಮಾರ್ ಅವರು ಇಶಾನ್ ಬಗ್ಗೆ ಹೇಳಿದರು. ಅರುಂಧತಿಯವರಿಗೆ ಯಾಕೋ ಸಾರ್ಥಕ್ ಬಗ್ಗೆ ಆತಂಕ ಜಾಸ್ತಿಯಾಗಿತ್ತು. ಅವರು ಮನೆಯಲ್ಲಿ ತಮಗೆ ಗೊತ್ತಿದ್ದ ಜ್ಯೋತಿಷಿಯನ್ನು ಕರೆಸಿ ಸಾರ್ಥಕ್ನ ಜಾತಕವನ್ನು ಪರಿಶೀಲಿಸಲು ಹೇಳಿದಾಗ, ಹುಡುಗನ ಜಾತಕದಲ್ಲಿ ಮಾರಕ ದೋಷ ಇದೆ, ಅವನ ಜೀವಕ್ಕೆ ಕಂಟಕ ಇದೆ, ಇದಕ್ಕೆ ಪರಿಹಾರ ಅವನ ಮದುವೆ ಒಂದೇ. ಅದು ಭರಣಿ ನಕ್ಷತ್ರ, ಮೇಷರಾಶಿ, ಕನ್ಯಾ ಲಗ್ನ, ಕಶ್ಯಪ ಗೋತ್ರದಲ್ಲಿ ಜನಿಸಿದ ಕನ್ಯೆಯನ್ನು ಅವನು ವಿವಾಹವಾಗಬೇಕು. ಇನ್ನೂ ಮೂವತ್ತು ದಿನದೊಳಗೆ ಮದುವೆ ಆಗಲೇಬೇಕು. ನಾನಿನ್ನು ಬರ್ತೀನಿ, ಶುಭವಾಗಲಿ ತಾಯಿ, ಖಂಡಿತ ನಿಮ್ಮ ಮೊಮ್ಮಗನಿಗೆ ಆ ಕನ್ಯೆ ಸಿಗುತ್ತಾಳೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದರು. ಅರುಂಧತಿಯವರ ಜೊತೆ ರಜನಿಯವರಿಗೂ ಚಿಂತೆ ಆಯಿತು. ಮೂವತ್ತು ದಿನಗಳಲ್ಲಿ ಅದು ಜ್ಯೋತಿಷಿಗಳು ಹೇಳಿದ ಅದೇ ನಕ್ಷತ್ರ ರಾಶಿಯಲ್ಲಿರುವ ಹುಡುಗಿಯನ್ನು ಎಲ್ಲಿ ಹುಡುಕುವುದು ಎಂದು ತಿಳಿಯದೆ ದೇವರಿಗೆ ಕೈಮುಗಿದು ಪ್ರಾರ್ಥಿಸಿದರು. ಇಚ್ಛಾ ಮನೆಗೆ ಬರುವ ದಾರಿಯನ್ನು ಕಾಯುತ್ತಾ ಕುಳಿತಿದ್ದರು ವಿಮಲಾ ಹಾಗೂ ದಾಮೋದರ್ ಅವರು. ಇಚ್ಛಾ ಮನೆಯೊಳಗೆ ಕಾಲಿಡುವಾಗ ಎಡವಿ ಬಿದ್ದಳು. ಇಬ್ಬರೂ ಅವಳ ಪಕ್ಕ ಓಡೋಡಿ ಬಂದರು. ಮೊದಲೇ ಸ್ವಾಮೀಜಿಯವರು ಹೇಳಿದ ಮಾತಿನಿಂದ ನೊಂದಿದ್ದವರು ಈಗ ಅವಳಿಗಾಗುವ ಸಣ್ಣ ಪುಟ್ಟ ನೋವನ್ನು ಸಹಿಸದಾದರು. ಸರಿಯಾಗಿ ನೋಡಿಕೊಂಡು ಬರೋದಲ್ವೇನಮ್ಮ ಎಂದು ವಿಮಲಾರವರು ಪ್ರೀತಿಯಿಂದ ಕೇಳಿದಾಗ ಇಚ್ಛಾ ಅವರನ್ನೇ ತದೇಕ ಚಿತ್ತದಿಂದ ನೋಡಿದಳು. ಮೊದಲೆಲ್ಲ ತಾನು ಈ ರೀತಿ ಕಾಲೆಡವಿ ಬಿದ್ದರೆ ಮಹಾಕಾಳಿ ಅವತಾರದಲ್ಲಿ ತನಗೆ ಸಹಸ್ರನಾಮಾರ್ಚನೆ ಮಾಡುತ್ತಿದ್ದವರು ಇವತ್ತು ಶಾಂತ ಸ್ವರೂಪಿಣಿಯಾಗಿ ಮಾತನಾಡುತ್ತಿರುವುದು ಸೋಜಿಗವೆನಿಸಿತವಳಿಗೆ. ಏ ವಿಮಲಾ, ನಿನಗೆ ಕ್ಯಾರೆಕ್ಟರ್ ಸೂಟ್ ಆಗಲ್ಲ ಕಣೆ, ನೀನು ಮಹಾಕಾಳಿಯಾಗಿ ಬೈತಾ ಇದ್ರೇನೆ ಚಂದ ಎಂದಳು ಇಚ್ಛಾ ನಗುತ್ತಾ. ಆದರೆ ವಿಮಲಾರವರು ಮರು ಮಾತನಾಡಲಿಲ್ಲ. ಅವಳನ್ನು ಸುಮ್ಮನೆ ನೋಡುತ್ತಾ ಕುಳಿತರು. ಎಲ್ಲೋ ಏನೋ ಆಗಿದೆ, ನಮ್ಮಮ್ಮ ಯಾವಾಗಲೂ ಇದ್ದ ಹಾಗಿಲ್ಲ ಎಂದು ಮನಸ್ಸಲ್ಲಿ ಅಂದುಕೊಂಡವಳು, ಅಪ್ಪ ಅಮ್ಮ ನಾನು ಫ್ರೆಶ್ ಆಗಿ ಬರ್ತೀನಿ ಎಂದಾಗ, ಚಿನ್ನು ಇಶಾನೆಲ್ಲಿ ಎಂದು ಪ್ರಶ್ನಿಸಿದರು ವಿಮಲಾರವರು. ಅಮ್ಮ, ಅದು ನಾವಿಬ್ಬರು ಒಟ್ಟಿಗೆ ಬರ್ತಾ ಇದ್ವಿ, ಬರುವಾಗ ದಾರಿಯಲ್ಲಿ ಆಕ್ಸಿಡೆಂಟ್ ಎಂದು ಪೂರ್ತಿಯಾಗಿ ಹೇಳಲು ಬಿಡದೆ, ಏನು ಆಕ್ಸಿಡೆಂಟಾ? ಅಯ್ಯೋ ದೇವರೇ, ರೀ ಬೇಗ ಬನ್ನಿ ಹಾಸ್ಪಿಟಲ್ಗೆ ಹೋಗೋಣ, ಚಿನ್ನು ನಿನಗೇನಾಗಿಲ್ಲ ತಾನೆ ಎಂದು ಅವಳ ಹಣೆ, ಮುಖ, ಕತ್ತು, ಕೈಕಾಲು ಎಲ್ಲವನ್ನೂ ಪರೀಕ್ಷಿಸಿದರು. ಅಮ್ಮ, ಮೊದಲು ನಾನು ಹೇಳೋದನ್ನು ಪೂರ್ತಿ ಕೇಳು. ಆಕ್ಸಿಡೆಂಟ್ ಆಗಿದ್ದು ನಮಗಲ್ಲ, ದಾರಿಯಲ್ಲಿ ಯಾರಿಗೋ. ನಾವಿಬ್ಬರು ಅವರನ್ನು ಹಾಸ್ಪಿಟಲ್ಗೆ ಸೇರಿಸಿದ್ವಿ. ಅಣ್ಣ ನನ್ನ ಹತ್ರ ನೀನು ಮನೆಗೆ ಹೋಗು, ಅವರ ಮನೆಯವರು ಬಂದ ಮೇಲೆ ನಾನು ಮನೆಗೆ ಬರ್ತೀನಿ ಅಂದ, ನಾನು ಬಂದುಬಿಟ್ಟೆ ಎಂದಳು. ವಿಮಲಾರವರು ನಿಟ್ಟುಸಿರು ಬಿಡುತ್ತಾ, ಸದ್ಯ ನಿಮಗಿಬ್ಬರಿಗೇನು ಆಗಿಲ್ಲ ತಾನೇ? ಹೌದು, ಹಾಸ್ಪಿಟಲ್ಲಿರುವ ಆ ವ್ಯಕ್ತಿ ಹೇಗಿದ್ದಾರೆ ಎಂದರು.
ಗೊತ್ತಿಲ್ಲ ಅಮ್ಮ, ಅಣ್ಣ ಬಂದಮೇಲೆ ಕೇಳೋಣ, ನಾನು ಫ್ರೆಶ್ ಆಗಿ ಬರ್ತೀನಿ ಎಂದವಳು ಫ್ರೆಶ್ ಆಗಿ ಬಂದಳು. ಅಷ್ಟರಲ್ಲಿ ಇಶಾನ್ ಕೂಡ ಬಂದ. ಅಣ್ಣ, ಅವರು ಹೇಗಿದ್ದಾರೆ, ಡಾಕ್ಟ್ರ್ ಏನಂದರು ಎಂದು ಪ್ರಶ್ನಿಸಿದ ಇಚ್ಛಾಳ ಕಡೆಗೆ ನೋಡಿದವನು, ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ, ಸ್ವಲ್ಪ ದಿನ ರೆಸ್ಟ್ ಹೇಳಿದ್ದಾರೆ, ಅವರ ತಂದೆ ಬಂದಿದ್ದರು, ನಾನು ಅವರ ಪರ್ಸ್ ಹಾಗೂ ಒಡೆದು ಹೋಗಿರುವ ಫೋನನ್ನು ಅವರ ಅಪ್ಪಂಗೆ ಕೊಟ್ಬಿಟ್ಟು ಬಂದೆ ಎಂದವ ಫ್ರೆಶ್ ಆಗಲು ಹೋದ. ಅವನು ಫ್ರೆಶ್ ಆಗಿ ಬಂದಾಗ ಎಲ್ಲರೂ ಡೈನಿಂಗ್ ಟೇಬಲ್ ಬಳಿ ಅದಾಗಲೇ ಅವನಿಗಾಗಿ ಕಾಯುತ್ತಾ ಕುಳಿತಿದ್ದರು. ಊಟ ಮಾಡುವಾಗ ತಂದೆ ತಾಯಿಯನ್ನು ಗಮನಿಸಿದವನಿಗೆ ಏನೋ ತೊಂದರೆಯಾಗಿದೆ ಎಂದನಿಸಿತು. ಇಚ್ಛಾ ಊಟವನ್ನು ಅರ್ಧಕ್ಕೆ ಬಿಟ್ಟು ತನ್ನ ಕೋಣೆಗೆ ಹೋಗಿ ಮಲಗಿದಳು. ಅವಳಿಗೆ ಯಾಕೋ ಆಕ್ಸಿಡೆಂಟ್ ಆದ ವ್ಯಕ್ತಿ ನೆನಪಾಗುತ್ತಿತ್ತು. ಇಚ್ಛಾ ಹೋದ ಮೇಲೆ ಇಶಾನ್ ತನ್ನ ತಂದೆ ತಾಯಿ ಜೊತೆ ಮಾತಿಗಿಳಿದ. ಅಪ್ಪ, ಅಮ್ಮ, ಏನಾದರೂ ಸಮಸ್ಯೆನಾ ಎಂದಾಗ, ಅದು ಇಶಾನ್ ಎಂದ ದಾಮೋದರ್ರವರು ದೇವಸ್ಥಾನದಲ್ಲಿ ಸ್ವಾಮೀಜಿ ಹೇಳಿದ ವಿಷಯವನ್ನು ತಿಳಿಸಿದರು. ಅಪ್ಪ, ಅವಳೇನು ಚಿಕ್ಕ ಹುಡುಗಿ, ಇಷ್ಟು ಬೇಗ ಮದುವೆ ಅಂದರೆ ಹೇಗೆ? ನನಗೂ ಗೊತ್ತು ಕಣೋ, ನಿನ್ನ ಮಾತು ನಿಜ, ಆದರೆ ಅವಳ ಜೀವಕ್ಕೇನು ಅಪಾಯ ಆಗಬಾರ್ದು ಅಲ್ವಾ? ನಮಗೆ ನಮ್ಮ ಚಿನ್ನು ಖುಷಿಯಾಗಿರೋದು ಮುಖ್ಯ ಎಂದವರ ಬಳಿ ಏನೋ ಹೇಳಲು ಬಂದವನನ್ನು ತಡೆದ ವಿಮಲಾರವರು, ಇಶು, ನಮ್ಮ ಚಿನ್ನು ಜೀವ ಕಾಪಾಡಲು ನಮಗೆ ಬೇರೆ ದಾರಿ ಇಲ್ಲ ಕಣೋ ಎಂದು ಅತ್ತಾಗ, ಅಳ್ಬೇಡಮ್ಮ, ನಾಳೆ ಚಿನ್ನು ಹತ್ರ ಒಂದು ಮಾತು ಕೇಳಿ ಆಮೇಲೆ ಮುಂದಿನದು ನೋಡೋಣ ಎಂದು ಅವರನ್ನು ಸಂತೈಸಿದ. ಮರುದಿನ ಬೆಳಗ್ಗೆ ಎಲ್ಲರೂ ಯೋಚಿಸುತ್ತಾ ಕುಳಿತರು, ಹೇಗೆ ಇಚ್ಛಾ ಹತ್ರ ಮಾತನಾಡೋದು, ಅವಳನ್ನು ಮದುವೆಗೆ ಒಪ್ಪುವಂತೆ ಮಾಡುವುದು ಎಂದು. ಅಷ್ಟರಲ್ಲಿ ಇಚ್ಛಾ ರೆಡಿಯಾಗಿ ಬಂದಳು. ಎಲ್ಲರೂ ಮೌನವಾಗಿರುವುದನ್ನು ನೋಡಿ, ನಿಮಗೆಲ್ಲ ಏನಾಗಿದೆ, ಯಾಕೊಂಥರ ಇದ್ದೀರಾ ಎಂದು ಕೇಳಿದಳು. ದಾಮೋದರ್ ಅವರು ಅವಳ ತಲೆ ಸವರಿದವರೇ, ಪುಟ್ಟ, ಅದು ನಿನಗೆ ಮದುವೆ ಮಾಡಿಸೋ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀವಿ, ನಿನ್ನ ಅಭಿಪ್ರಾಯ ಕೇಳಬೇಕಲ್ವಾ ಎಂದಾಗ, ಅಷ್ಟೇ ತಾನೇ, don't worry, ಮದುವೆ ಆಗೋದಕ್ಕೆ ನಾನು ರೆಡಿ, ನನಗೆ ಈ ವಿಮಲ ಕಾಟ ತಪ್ಪಿತು ಎಂದು ನಗುತ್ತಾ ಹೇಳಿದರೆ ಅವಳು ಇಷ್ಟು ಬೇಗ ಮದುವೆಗೆ ಒಪ್ಪಿಗೆ ನೀಡಿದ್ದು ಅವರಿಗೆ ನಂಬಲು ಅಸಾಧ್ಯವಾಗಿತ್ತು. ಚಿನ್ನು, ನಿಜವಾಗ್ಲೂ ನೀನು ಮದುವೆಗೆ ಒಪ್ಕೊಂಡ್ಯಾ? ಹ್ಞೂ, ಆದರೆ ನನ್ನೊಂದು ಕಂಡೀಷನ್ ಇದೆ ಎಂದಳು. ಸಾರ್ಥಕ್ ಸ್ವಲ್ಪ ಚೇತರಿಸಿಕೊಂಡಿದ್ದ. ಅವನು ತನ್ನ ತಂದೆಯ ಬಳಿ, ಅಪ್ಪ, ನನಗೆ ಡಿಸ್ಚಾರ್ಜ್ ಮಾಡಿಸಿ, ನನಗೆ ಇಲ್ಲಿ ಇರೋದಕ್ಕಾಗ್ತಾ ಇಲ್ಲ, ನಾನು ಮನೇಲಿ ರೆಸ್ಟ್ ಮಾಡ್ತೀನಿ ಎಂದು ಹಠ ಹಿಡಿದು ಕುಳಿತ. ಶಿವಕುಮಾರ್ ಅವರು ಡಾಕ್ಟರ್ ಜೊತೆ ಮಾತನಾಡಿ ಅವನನ್ನು ಮನೆಗೆ ಕರೆದುಕೊಂಡು ಹೋದರು. ಅವನು ಮನೆಗೆ ಬಂದಾಗ ಅರುಂಧತಿಯವರು ಜ್ಯೋತಿಷಿಗಳು ಹೇಳಿದ ವಿಷಯವನ್ನು ಎಲ್ಲರಿಗೂ ತಿಳಿಸಿದರು.
ಸಾರ್ಥಕ್ನ ಅಭಿಪ್ರಾಯ ತಿಳಿಯಲು ಎಲ್ಲರೂ ಅವನತ್ತ ನೋಡಿದರು. ಮನೆಯ ಎಲ್ಲರ ಕಡೆಗೂ ನೋಡಿದವನಿಗೆ ಅವರ ಕಣ್ಣುಗಳಲ್ಲಿ ಕಂಡ ಭಯ ಹಾಗೂ ಆತಂಕವನ್ನು ನೋಡಿ ಅವರ ಮಾತನ್ನು ನಿರಾಕರಿಸಲಾಗದೆ, ನನಗೆ ಈ ಮದುವೆಗೆ ಒಪ್ಪಿಗೆ ಇದೆ, ಆದರೆ ನಂದೊಂದು ಕಂಡೀಷನ್ ಇದೆ ಎಂದ. ಎಲ್ಲರೂ ಏನು ಎಂಬಂತೆ ಅವನ ಕಡೆಗೆ ನೋಡಿದರು. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.